ಸ್ವಾಮಿಯ ಒಂದು ವಿಗ್ರಹ ನವಪಾಷಾಣ ಲಿಂಗ, ಹಾಗೆ ಸ್ವಾಮಿಯ ಒಂದು ಲಿಂಗದ ಮೇಲೆ ಬ್ರಹ್ಮಸೂತ್ರ ಇರುವಂತದ್ದು. ನಮ್ಮ ಸನಾತನ ಧರ್ಮದ ಬಗ್ಗೆ ಯಾರು ಕೆಟ್ಟಾಗಿ ಮಾತಾಡ್ತಾರೆ, ಯಾರು ತಪ್ಪಾಗಿ ಮಾತಾಡ್ತಾರೆ ಅದನ್ನ ಅಲ್ಲೇ ಖಂಡಿಸ್ಬೇಕು. ಯಾರೋ ಒಬ್ಬ ಗಣ್ಯ ವ್ಯಕ್ತಿ ಬರ್ತಾ ಇದ್ದಾನೆ ಅಥವಾ ಅಲ್ಲೇನೋ ಸೀರೆನೋ ಮತ್ತೊಂದು ಕೊಡ್ತಾ ಇದಾರೆ ಅಂದ್ರೆ ಒಂದೊಂದು ಓವರ್ ಕಾಯ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಕಾರ್ತಿಕ್ ಮಾಸ ಕನ- ಕಡೆ ಕಾರ್ತಿಕ್ ಸೋಮವಾರ. ಆ, ಈ ವ- ಈ ದೇವಸ್ಥಾನ ಬಂದು ಮುನ್ನೂರು ವರ್ಷಗಳಿಂದಾನು ಈ ಪದ್ಧತಿನ ಮಾಡ್ಕೊಂಡ್ ಬಂದಿದ್ದಾರೆ. ಇತ್ತೀಚೆಗಂತೂ ತುಂಬಾನೇ ಜನ ಬರ್ತಿದ್ದಾರೆ. ನಾವು ಅಷ್ಟೇ ನಾಲ್ಕು ವರ್ಷದ ಮುಂಚೆ ಇಲ್ಲೊಂದು ವೀರ್ಗಾಸೆ ಅನ್ನೋದನ್ನ ಮಾಡಿದ್ವಿ, ಶಿವಭದ್ರನ್ ಕುಣಿತ ಅಂತ. ಆ ಎಲ್ರಿಗೂ ಎಲ್ರು ಬನ್ನಿ, ನಮ್ ದೇವಸ್ಥಾನನ ಹಾರೈಸಿ ಪೂರೈಸಿ. ಧನ್ಯವಾದಗಳು.
ಕಾರ್ತಿಕ್ ಸೋಮವಾರ ಮತ್ತೆ ಈ ದೇವಸ್ಥಾನಕ್ಕೆ ನಾವು ಕಾರ್ತಿಕ್ ಸೋಮವಾರ ಅಷ್ಟೇ ಅಲ್ಲ, ಆ ಯಾವಾಗ ನಮ್ಗೆ ಬಿಡುವು ಇರುತ್ತೆ, ಬಿಡುವಿನ ಟೈಮಲ್ಲಿ ಬಂದು ದೇವ್ರ ದರ್ಶನ ತಗೊಳ್ತೀವಿ. ಇಲ್ಲಿ ಬಂದ್ರೆ ಒಂಥರ ನಮ್ಗೆ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಮತ್ತೆ ಎವ್ರಿ ಮಂಡೇ ಇಲ್ಲಿ ದೇವ್ರ ಪೂಜೆ ಇರುತ್ತೆ. ಸೊ ಎವ್ರಿ ಮಂಡೇ ಕೂಡ ನಾವು ಬರ್ತೀವಿ. ಸೊ ಇವತ್ತು ಕಾರ್ತಿಕ್ ಸೋಮವಾರ ಇರೋದ್ರಿಂದ ಇವತ್ತು ವಿಶೇಷ ಪೂಜೆ, ವಿಶೇಷ ಇದು ಇರುತ್ತೆ. ಕೊನೆ ಸ ಕಾರ್ತಿಕ್ ಸೋಮವಾರ ಇರೋದ್ರಿಂದ ನಾವು ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಬಂದ್ಮೇಲೆ ನಮ್ಗೆ ಯಾವುದೋ ಒಂದು ಪುರಾತನ ಮಂದಿರಕ್ಕೆ ಹೋಗಿದ್ದೀವಿ, ಒಂದು ಐತಿಹಾಸಿಕ ಅನುಭವ ಆಗುತ್ತೆ. ಸೊ ಇಲ್ಲಿ ತುಂಬಾ ಜನ ಬರ್ತಾ ಇರುತ್ತೆ ಇರ್ತಾರೆ. ಸೊ ಈ ಏರಿಯಾಗೆ ಒಂದು ಈಗ ಹೊಸ ಕಳೆ ಬಂದಿದೆ. ಆ ಎಲ್ರು ಇಲ್ಲಿ ತುಂಬಾ ಭಕ್ತಿ ಭಾವದಿಂದ ಬಂದು ಎಲ್ಲ ಆಚರಣೆ ಸೆಲೆಬ್ರೇಷನ್ಸ್ ಎಲ್ಲ ಮಾಡ್ತಾರೆ. ಸೊ ಅದು ನಮ್ಗೆ ನೋಡಿ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಕೂಡ ಇವಾಗ ಇದು ದೀಪೋತ್ಸವ ಎಲ್ಲ ಮಾಡ್ತಾ ಇದ್ದಾರೆ. ಇದು ನೋಡಿದ್ರೆ ಒಂದು ಮನಸ್ಸಿಗೆ ಆಹ್ಲಾದ ಬರುತ್ತೆ, ತುಂಬಾ ಖುಷಿ ಆಗುತ್ತೆ.
ಓಂ ಶ್ರೀ ಕಾಶಿ ವಿಶ್ವನಾಥಾಯ ನಮಃ. ಇದು ಕಾರ್ತೀಕ ಕೊನೆಯ ಸೋಮವಾರ. ವಿಶೇಷವಾಗಿ ಈ ದಿನ ಕಾರ್ತಿಕ ಸೋಮವಾರ ಮುಕ್ತಾಯ ಆಗಿರೋದ್ರಿಂದ ನಾಳೆಯಿಂದ ಮಾಘ ಮಾಸ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸನ್ನಿಧಾನಕ್ಕೆ ಆಗಮಿಸಿ ಆ ಭಗವಂತನ ದರ್ಶನವನ್ನು ಪಡೆದು ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೆ ಸಾನ್ನಿಧ್ಯದಲ್ಲಿ ಬಹಳ ವಿಶೇಷಗಳಿದೆ. ಸಾನ್ನಿಧ್ಯ ಬಂದು ಬಹಳ ಪುರಾತನವಾದಂತ ದೇವಸ್ಥಾನ, ಎಲ್ಲರಿಗೂ ತಿಳಿದಿದೆ. ಆ ಸ್ವಾಮಿಯ ಒಂದು ವಿಗ್ರಹ ನವಪಾಷಾಣ ಲಿಂಗ, ಹಾಗೆ ಸ್ವಾಮಿಯ ಒಂದು ಲಿಂಗದ ಮೇಲೆ ಬ್ರಹ್ಮಸೂತ್ರ ಇರುವಂತದ್ದು. ಬ್ರಹ್ಮಸೂತ್ರ ಬಹಳ ವಿಶೇಷವಾಗಿರುವಂತದ್ದು. ಯಾಕೆ ಅಂದ್ರೆ ಶಿವನ ಒಂದು ಉಗುರಿನಿಂದ ಹುಟ್ಟಿದಂಥವನು ಕಪಾಲ ಭೈರವ. ಆ ಭೈರವ ಏನ್ ಮಾಡ್ತಾನೆ ಅಂದ್ರೆ ಕೋಪಗೊಂಡು ಬ್ರಹ್ಮನ ಒಂದು ಮುಖವನ್ನ ಕೀಳ್ತಾನೆ. ಆಗ ಆ ಕಪಾಲ ಆ ಕಪಾಲ ಏನಾಗತ್ತೆ ಅಂದ್ರೆ ಈ ಕಾಲಭೈರವನ ಒಂದು ಕೈಗೆ ಅಂಟುತ್ತೆ. ಇದು ಶಾಪ ವಿಮುಕ್ತಿ ಯಾವಾಗ ಅಂದ್ರೆ, ಯಾರು ಮಹಾಪತಿವ್ರತೆ ಸಾಧ್ವಿ ಈ ಒಂದು ಕಪಾಲಕ್ಕೆ ಭಿಕ್ಷೆ ಹಾಕ್ತಾಳೆ, ಅದನ್ನ ತುಂಬಿದಾಗ ಮಾತ್ರನೇ ಈ ಕಪಾಲದಿಂದ ವಿಮುಕ್ತಿ ಅಂತ ಹೇಳಿ ಬ್ರಹ್ಮ ಹೇಳಿರ್ತಾನೆ. ಆಗ ಸ್ವಯಂ ಶಿವನ ಅಂಶನೇ ಆಗಿರ್ತಕ್ಕಂಥ ಭೈರವ ಮತ್ತೆ ಕೈಲಾಸಕ್ಕೆ ಹೋದಾಗ ಜಗನ್ಮಾತೆ ಆಗಿರ್ತಕ್ಕಂಥ ಪಾರ್ವತಿಯ ಮತ್ತೊಂದು ರೂಪ ಅನ್ನಪೂರ್ಣೇಶ್ವರಿ. ಆ ಭಗವತಿ ಆ ಒಂದು ಕಪಾಲಕ್ಕೆ ಅನ್ನವನ್ನ ಹಾಕ್ತಾಳೆ. ಆಗ ಅದು ತುಂಬುತ್ತೆ, ಅದರಿಂದ ವಿಮುಕ್ತಿ ಆಗತ್ತೆ. ಆಗ ಬ್ರಹ್ಮ ಅವಾಗ್ಲೇ ಒಂದು ವರ ಕೊಡ್ತಾನೆ, ಯಾವ ಲಿಂಗದ ಮೇಲೆ ಬ್ರಹ್ಮಸೂತ್ರ ಇದೆ ಆ ಸೂತ್ರದ ದರ್ಶನ ಯಾರು ಮಾಡ್ತಾರೆ, ಆ ಶಿವಲಿಂಗದ ಒಂದು ದರ್ಶನ ಅಥವಾ ಅಭಿಷೇಕದಲ್ಲಿ ಯಾರು ದರ್ಶನ ಮಾಡ್ತಾರೆ ಅವರ ಸಕಲ ದಾರಿದ್ರ್ಯಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳಿ, ಅವರ ದುಃಖಗಳೆಲ್ಲ ನಿವಾರಣೆ ಆಗತ್ತೆ ಅಂತ ಹೇಳಿ, ಸ್ವಾಮಿ ಮೇಲೆ ಬಿದ್ದಂತಹ ತೀರ್ಥ ಸ್ನಾನದಿಂದ ನಾನಾ ರೀತಿಯಾದಂತಹ ಸಂಕಷ್ಟಗಳು ದೂರವಾಗತ್ತೆ ಅಂತ ಹೇಳಿ. ಆಮೇಲೆ ಇಡೀ ಪ್ರಪಂಚದಲ್ಲೇ ಎರಡನೇ ಕಾಮಾಖ್ಯ ದೇವಿ ಇಲ್ಲೇ ಇರುವಂತದ್ದು. ಪ್ರತಿ ಅಮಾವಾಸ್ಯೆ ಮತ್ತೆ ಪೌರ್ಣಮಿಯಲ್ಲಿ ಕಾಮಾಖ್ಯ ದೇವಿ ಅಘೋರ ಹೋಮ ಮತ್ತೆ ಕುಬೇರ ಅಷ್ಟಲಕ್ಷ್ಮಿ ಹೋಮ, ಈ ಲೋ ಹೋಮಗಳನ್ನೆಲ್ಲ ಏರ್ಪಡಿಸಲಾಗಿರುತ್ತೆ. ಹಾಗಾಗಿ ಭಗವದ್ ಭಕ್ತಾದಿಗಳು ಬರ್ಬೇಕು, ಆ ಒಂದು ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ದಾರಿದ್ರ, ತಮ್ಮ ಸಂಕಷ್ಟ, ತಮ್ಮ ದುಃಖಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಆ ಶಿವನ ಒಂದು ಸಾಕ್ಷಾತ್ಕಾರವನ್ನ ಪಡಿಬೇಕು ಅಂತ ಹೇಳಿ ಎಲ್ಲ ಭಾರತೀಯ ಹಿಂದೂ ಸನಾತನ ಧರ್ಮಗಳನ್ನ ಪರಿಪಾಲನೆ ಮಾಡತಕ್ಕಂತಹ ಎಲ್ಲಾ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ. ಇದರಲ್ಲಿ ನಮ್ಮ ಜನಗಳು ಮಾತ್ರನೇ ಹುಡುಕುವಂಥದ್ದು, ನಮ್ಮದ್ರಲ್ಲಿ ಅದು ಮೂಢನಂಬಿಕೆ ಇದು ಮೂಢನಂಬಿಕೆ ಅಂತ ಹೇಳಿ. ಅದೇ ನೀವು ಮುಸಲ್ಮಾನ ಬಾಂಧವರಾಗ್ಲಿ ಅಥವಾ ಕ್ರಿಶ್ಚಿಯನ್ನರಾಗ್ಲಿ ಯಾವಾಗ್ಲೂ ಸಹ ಅವ್ರ ಧರ್ಮದಲ್ಲಿ ಒಂದು ಕೆಟ್ಟ ಪ್ರಚಾರವನ್ನು ಮಾಡೋದಿಲ್ಲ. ಆದ್ರೆ ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥ ಕೆಲವು ಕಲೆಗಳನ್ನ ಹೊಂದಿರತಕ್ಕಂಥ ದುಷ್ಟರು ಇದಾರೆ. ಅವರು ನಮ್ ಧರ್ಮದ ಬಗ್ಗೆನೇ ಮಾತಾಡ್ತಾ ಇರ್ತಾರೆ, ನಮ್ ಧರ್ಮದ ಬಗ್ಗೆನೇ ಕೆಟ್ಟದ್ ಹೇಳ್ತಾ ಇರ್ತಾರೆ. ಆದ್ರೂ ನಾನು ಸನಾತನ ಧರ್ಮ ಪಾಲಿಸ್ತಾ ಇದೀನಿ ಅಂತ ಹೇಳಿ ಎಲ್ಲರಲ್ಲಿ ಬಿಂಬಿಸ್ಕೊಳ್ತಾರೆ. ಅಂತವ್ರನ್ನ ಒದ್ದು ತೊಲಗಿಸ್ಬೇಕು ಮೊದಲು. ನಮ್ಮ ಧರ್ಮದಿಂದ ಅವ್ರನ್ನ ಆಚೆ ಹಾಕಬೇಕು. ಅವರು ಬೇರೆ ಧರ್ಮದಲ್ಲಿ ಮಾತಾಡೋದಕ್ಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಬೇರೆ ಧರ್ಮದವ್ರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅರ್ಧ ರಾತ್ರಿಯಲ್ಲಿ ಮನೆಗ್ ನುಗ್ಗಿ ಅವ್ರಿಗೆ ಏನ್ ಶಾಸ್ತಿ ಮಾಡ್ಬೇಕು ಅದನ್ನ ಮಾಡ್ತಾರೆ. ಆದ್ರೆ ನಮ್ಮ ಒಂದು ಹಿಂದೂ ಸನಾತನ ಧರ್ಮ ಶಾಂತಿಯುತವಾದಂತ ಧರ್ಮ. ಹಾಗಾಗಿ ನಾವ್ ಯಾವ್ದೇ ರೀತಿಯಾದಂತಹ ಕಾನೂನಾತ್ಮಕವಾಗಿ ಅಥವಾ ಕೋಪಗೊಂಡು ಅವ್ರ ಮೇಲೆ ಎರಗುವಂತದ್ದು ಮಾಡಲ್ಲ. ಅದಕ್ಕೆ ನಮ್ಮ ಧರ್ಮದಲ್ಲಿ ಒಡೆದಾಳೋ ನೀತಿ ಅಂತ ಹೇಳ್ತಾರೆ. ಅದಕ್ಕೆ ಬ್ರಿಟಿಷ್ ಬಂದು ನಮ್ಮ ಹಿಂದೂ ಧರ್ಮನ ಒಡೆದಾಳಿ ಹೋಗಿದ್ದಂಥದ್ದು. ಇಲ್ಲಾಂದ್ರೆ ಯಾರು ಆಳೋದಕ್ ಸಾಧ್ಯನೇ ಆಗ್ತಾ ಇರೋದಿಲ್ಲ. ಅಂತಹ ಒಂದು ಸದ್ಗುಣಗಳನ್ನ ನಾವು ಹೊಂದಿದೀವಿ. ನಮ್ಮ ಸನಾತನ ಧರ್ಮದ ಬಗ್ಗೆ ಯಾರು ಕೆಟ್ಟದಾಗ್ ಮಾತಾಡ್ತಾರೆ, ಯಾರು ತಪ್ಪಾಗಿ ಮಾತಾಡ್ತಾರೆ ಅದನ್ನ ಅಲ್ಲೇ ಖಂಡಿಸ್ಬೇಕು. ಆಗ ಮಾತ್ರ ನಮ್ಮ ಸಮ ಸನಾತನ ಧರ್ಮ ಉಳಿಯುತ್ತೆ, ಬೆಳೆಯುತ್ತೆ. ನೋಡಿ, ಎಲ್ಲಾ ಧರ್ಮದಲ್ಲೂ ನೋಡಿ ಅವ್ರವ್ರ ಧರ್ಮವನ್ನ ಎಷ್ಟು ಪರಿಪಾಲನೆ ಮಾಡ್ತಾರೆ ನೋಡಿ. ಭಾನುವಾರ ಆದ್ರೆ ಕ್ರಿಶ್ಚಿಯನ್ನರು ದೇವಸ್ಥಾನಕ್ಕೆ ಹೋಗ್ತಾರೆ, ಎಲ್ಲಿಗೆ? ಚರ್ಚಿಗೆ. ಅದೇ ಶುಕ್ರವಾರ ಆದ್ರೆ ಮಸೀದಿಗೆ ಹೋಗ್ತಾರೆ, ಯಾರು? ಮುಸಲ್ಮಾನರು.
ನೋಡಿ ಅವ್ರಿಗೆ ಎಷ್ಟು ಭಕ್ತಿ ಇದೆ. ನಮ್ಮವ್ರು ಪ್ರತಿನಿತ್ಯ ದೇವಸ್ಥಾನಕ್ಕೆ ಹೋಗ್ತಾರೆ, ಭಕ್ತಿ ಇರುತ್ತೆ. ಆದ್ರೆ ಎಲ್ಲೋ ಹೋದಾಗ ಒಂದೊಂದ್ ಅವರ್ ಎರಡೆರಡು ಅವರ್ ಕಾಯ್ತಾರೆ. ಆದ್ರೆ ದೇವಸ್ಥಾನಕ್ಕೆ ಬಂದಂತ ಸಂದರ್ಭದಲ್ಲಿ ಮಾತ್ರ ನನಗೆ ಆ ಕೆಲ್ಸ ಇದೆ, ಈ ಕೆಲ್ಸ ಇದೆ ಅಂತ ಹೇಳಿ ಯಾರೋ ಒಬ್ಬ ಗಣ್ಯ ವ್ಯಕ್ತಿ ಬರ್ತಾ ಇದ್ದಾನೆ ಅಥವಾ ಅಲ್ಲೇನೋ ಸೀರೆನೋ ಮತ್ತೊಂದು ಕೊಡ್ತಾ ಇದಾರೆ ಅಂದ್ರೆ ಒಂದೊಂದ್ ಅವರ್ ಕಾಯ್ತಾರೆ. ದೇವಸ್ಥಾನಕ್ಕೆ ಬಂದು ಒಂದ್ ಅರ್ಧ ಗಂಟೆ ದೇವರ ದರ್ಶನ ಮಾಡೋದಕ್ಕೆ ಸಾವಕಾಶ ಇರೋದಿಲ್ಲ, ಸಂಯಮ ಇರೋದಿಲ್ಲ. ಹಾಗಾಗಿ ಸಂಯಮ ಸಾವಕಾಶ ಅಂದ್ರೆ ಭಗವಂತನ ಮುಂದೆ ನಿಂತಿದ್ದೀವಿ ಅಂತ ಹೇಳಿ ನಮ್ಗೆ ಭಕ್ತಿ ಭಕ್ತಿ ಇರಬೇಕು, ಹಾಗೆ ಮನಸ್ಸಿನಲ್ಲಿ ಶ್ರದ್ಧೆ ಇರಬೇಕು, ವಿಧೇಯತೆ ಇರಬೇಕು. ಇದು ಮೂರಿದ್ದಾಗ ಮಾತ್ರನೇ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ. ಹಾಗಾಗಿ ಎಲ್ಲ ಭಾರತದಲ್ಲಿರ್ತಕ್ಕಂಥ ಸನಾತನ ಧರ್ಮವನ್ನ ಪರಿಪಾಲನೆ ಮಾಡತಕ್ಕಂತಹ ಎಲ್ಲರಿಗೂ ಶುಭ ಆಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ, ಜೈ ಭಾರತಾಂಬೆ. ನಮಸ್ಕಾರ.
ನನ್ನ ಹೆಸರು ಮಮತಾ ಅಂತ. ನಾನು ಈ ದೇವಸ್ಥಾನಕ್ಕೆ ಇಲ್ಲಿ Yelahanka ದಲ್ಲಿ ಇದು ಅಂತ ಈ ತರ ಒಂದು ದೇವಸ್ಥಾನ ಇದೆ ಅಂತಾನೆ ನಮಗೆ ಗೊತ್ತಿರ್ಲಿಲ್ಲ. ಮಾಮೂಲಿಯಾಗಿ ಬೇರೆ ದಿನದಲ್ಲಿ ಬರ್ತಾ ಇದ್ವಿ. ಆದ್ರೆ ಇಲ್ಲಿ ಬರಕ್ ಶುರು ಮಾಡಿದ್ಮೇಲೆ ನಮ್ಗೆ ಏನೋ ಒಂಥರ ಚೇಂಜಸ್ ಗೊತ್ತಾಯ್ತು. ಆಮೇಲೆ ಗೊತ್ತಾಯ್ತು ಇದು ತುಂಬಾ ಪುರಾತನ ದೇವಸ್ಥಾನ ಅಂತ. ಇಲ್ಲಿ ನಾವು ಅನ್ಕೊಂಡು ಏನ್ ಅರ್ಸ್ಕೊಂತೀವಿ ಅದನ್ನ ಮಾಡ್ಕೊಂಡು ಇಲ್ಲಿ ಬೆಲ್ಲದ ದೀಪ ಹಚ್ಚೋದಾಗ್ಲಿ, ನಿಂಬೆಹಣ್ಣು ದೀಪ ಹಚ್ಚೋದಾಗ್ಲಿ, ಯಾವುದೇ ಒಂದು ನಮ್ ಸಮಸ್ಯೆ ಏನೇ ಇದ್ರು ಅದನ್ನ ನೆನೆಸ್ಕೊಂಡು ನಾವ್ ಇಲ್ಲಿ ದೀಪ ಹಚ್ಚಿದ್ವಿ ಅಂದ್ರೆ ನಮ್ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ಇಲ್ಲಿಗೆ ಬಂದ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಅನ್ಕೊಂಡಿದ್ದೆಲ್ಲ ಇಲ್ಲಿ ಆಗ್ತಾ ಇದೆ. ಹಂಗಾಗಿ ನಾವು ಮಿಸ್ ಮಾಡ್ದೇನೆ ಪ್ರತಿ ವಾರ ಬರ್ತೀವಿ. ತುಂಬಾ ಚೆನ್ನಾಗಿ ಒಳ್ಳೇದಾಗಿದೆ, ನಮ್ ಜೀವನದಲ್ಲಿ ಚೆನ್ನಾಗ್ ಅನಿಸ್ತಾ ಇದೆ ನಮ್ಗೆ. ಹಂಗಾಗಿ ನಾವ್ ಇವಾಗ ಇಲ್ಲಿ ಮಾಡ್ತಾ ಇದ್ದೀವಿ.
ಸರ್, ನನ್ನ ಹೆಸರು ವಿಜಯ ಅಂತ, Yelahanka ನ್ಯೂ ಟೌನ್ ಇಂದ ಬಂದಿದ್ದೀನಿ. ಆಕ್ಚುಲಿ ಈ ದೇವಸ್ಥಾನ ತುಂಬಾ ದಿನದಿಂದನೇ ಗೊತ್ತಿತ್ತು, ಆದ್ರೆ ಅಷ್ಟೊಂದೇನ್ ಬರ್ತಾ ಇರ್ಲಿಲ್ಲ ನಾವು. ಬಟ್ ಈ ನಡುವೆ ನೋಡಿ ನಾನ್ ಬರ್ಬೇಕು ಅನ್ಕೊಂಡಿರ್ಲಿಲ್ಲ, ಬಟ್ ಆ ದೇವರೇ ಕರ್ಸ್ಕೊಂಡ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸೀರಿಯಸ್ಲಿ ನಾವಿರೋದೇ ಇಲ್ಲಿ ಕಾರ್ತಿಕ ಅಂತ, ಅಲ್ಲಿ ನಾವು ನ್ಯೂ ಟೌನ್ ಅಲ್ಲಿ ಎಲ್ಲಿದ್ಯೋ ಅಲ್ಲೇ ಮಾಡ್ಕೊಂಡು ಅಲ್ಲೇ ನಮಸ್ಕಾರ ಹಾಕೋತಿದೀವಿ. ಬಟ್ ಇಲ್ಲಿ ದೇವರಾಗಿ ಕರ್ಸ್ಕೊಂಡಿದ್ದಾನೆ. ಆಕ್ಚುಲಿ ತುಂಬಾ ಸತ್ಯ ಇದೆ ಅನಿಸ್ತಾ ಇದೆ, ಅನ್ಕೊಂಡಿದ್ ಕೆಲ್ಸಗಳು ಆಗತ್ತೆ.
ನನ್ನ ಹೆಸರು ಪಾರ್ವತಿ ಅಂತ. ನಾವು ಇದೇ ಊರವ್ರು, ಇಲ್ಲಿರೋರೇನೆ. ಅಂದ್ರೆ ಯಾವಾಗ್ಲೂ ಸ್ವಲ್ಪ ಮನೇಲಿ ನೆಗೆಟಿವ್ ಥಾಟ್ಸ್ ಎಲ್ಲ ಜಾಸ್ತಿ ಬರ್ತಾ ಇತ್ತು ಯಾವಾಗ್ಲೂನು. ಸೊ ಹಿಂಗೆ ಅಂತ ಹೇಳ್ದಾಗ ಇಲ್ಲಿ ಬಂದು ನಾವು ಕೇಳಿದ್ವಿ. ಅವಾಗ ಒಂದು ಥರ್ಡ್ ಟೈಮ್ ಈಗ ಪಾಸಿಟಿವ್ ವೈಬ್ರೇಷನ್ಸ್ ಇದೆ ಅಂತ ಅನ್ಸ್ತಾ ಇದೆ ನಮ್ಗೆ.